ಅಂದ್ರು.
ತುಂಬಾ ಖುಷಿ ಆಯ್ತು.
ಹಾ?
ಕಾವೇರಕ್ಕ ಊಟ ಮಾಡಿ ಅಲ್ಲಿ ನೋಡಿ ಒದ್ದಾಡ್ತಿರೋದು. ಕಾವೇರಕ್ಕ ಊಟ ಮಾಡಿ ಒದ್ದಾಡ್ತಾವ್ರೆ.
ಹೊಟ್ಟೆ ಒಡೆದೋಗೋದೊಂದು ಬಾಕಿ.
ಹೊಟ್ಟೆ ಒಡೆದೋಗಂಗೆ ಉಂಡಿದಾರಂತವ್ರು ನೋಡಿ. ಅಷ್ಟೊಂದೆಲ್ಲ ಊಟ ಮಾಡಿದಾರೆ ಅಕ್ಕನ ಮನೆಗೆ ಬಂದು ಉಲ್ಡಾಡ್ತಾವ್ರೆ.
ಗಾಯತ್ರಿಗೆಲ್ಲ ಲೈಕ್ ಕೊಡಿ.
ಹಾಂ.
ಹ್ಮ್, ನಿನ್ ಕಮೆಂಟ್ ಹಾಕಿ.
ಆಮೇಲೆ ಆಗಲ್ಲ ಅಂದ.
ಏನೋ ಹೇಳ್ತಾರೆ ನೋಡಿ ಇವರು.
ನನ್ನ ಮಕ್ಳು ಬರ್ತಾರೆ, ಅವಾಗ ನೀವು ನಿಂತ್ಕೊಂಡು ಮಾಡ್ಬೋದಲ್ವಾ?
ಕನ್ನಡ ಕನ್ನಡ ಮಾತಾಡಕ್ಕೆ ಹೇಳಿ ಅವ್ರಿಗೆ.
ನೀವೇ ಸುಮ್ಮನೆ ಇದ್ರೆ ಹೆಂಗೆ?
ಸಬ್ಸ್ಕ್ರೈಬ್ ಮಾಡಿ, ಗಾಯತ್ರಿಗೆ ಲೈಕ್ ಮಾಡಿ.
ಮೇರಿ ಅನ್ನೋರು ಮಾತಾಡ್ತಾ ಇದ್ದಾರೆ, ಸ್ವಲ್ಪ ನೋಡಿ ಈ ಕಡೆ ಎಲ್ಲಾರು ದಯವಿಟ್ಟು.
ಹ್ಞೂ ಇವರು ಹೆಸರು ಮೇರಿ ಅಂತ.
ನನ್ ಕನ್ನಡ ಬರಲ್ಲ.
ಬರುತ್ತೆ ಫ್ರೆಂಡ್ಸ್, ಸುಮ್ಮನೆ ಸುಳ್ಳು ಹೇಳ್ತಾರೆ.
ಬರತ್ತೆ ಹೇಳಿ.
ಕರ ಕನ್ನಡನೂ ಎಲ್ಲನೂ ಬರುತ್ತೆ.
ಗಾಯತ್ರಿಗೆ ಲೈಕ್ ಕೊಡಿ, ಶೇರ್ ಮಾಡಿ.
ನನಗೆ ಲೈಕ್ ಕೊಡಬೇಡಿ,
ಲೈಕ್ ಮಾಡಿ, ಗಾಯತ್ರಿಗೆ ಲೈಕ್ ಮಾಡಿ.
ವಿಡಿಯೋ ವಿಡಿಯೋ ಕೊಡಿ ಫ್ರೆಂಡ್ಸ್. ನನಗೆ ಲೈಕ್ ಕೊಡಬೇಡಿ, ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ.
ಅಷ್ಟೇ.
ಹಾಂ, ಅಷ್ಟೇ. ಯಾವ ಊರಿದು?
ಚನ್ಮನಳ್ಳಿ.
ಏ, ನೀವು ಹೇಳ್ಬಿಟ್ರಲ್ಲ ಅವರು.
ರಾಮನಗರ್.
ಹ್ಞೂ.
ಹಾಂ, ನೀನು ಒಂದು ಸ್ವಲ್ಪ ಹೊತ್ತಲ್ಲಿ ಇಟ್ಕೊಂಡಿರ್ಲಿ, ಒಂದು ಕವರ್ಗೆ ಹಾಕು ಅದನ್ನು. ಅದನ್ನು ನೀನು ಅಡುಗೆ ಮಾಡ್ತೀಯಲ್ಲ ಅಕ್ಕಿ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊ.
ಆಮೇಲಂತೆ ಸ್ವಲ್ಪ ತಿಟ್ಕೊಂಡು ಕೂತಿದ್ರು.
ಸ್ವಲ್ಪ ತಿಡ್ಕೊಂಡು ಕೂತಿರು.
ನಿಮ್ಮ ಯಜಮಾನ್ರು ಬನ್ರಿ ಇಲ್ಲಿ, ಇಬ್ಬರು ಅಕ್ಷತೆ ಹಾಕ್ರಿ. ಚಡ್ಡಿದ ಬರ್ತಾಯ್ತ ನಿಮ್ಮ ಮಾವ.
ಸದ್ಯಕ್ಕೆ ಅದಾದ್ರೂ ಐತಲ್ಲ ಅಕ್ಕ, ಸದ್ಯಕ್ಕೆ ಅದಾದ್ರೂ ಐತಿ.
ನಾನು ಮೊದಲೇ ಹೇಳ್ಬಿಟ್ಟು ನಂಗೆ ಪ್ಯಾಂಟ್ ಗಿಂಟ್ ಹಾಕು ಅಂತ ಹೇಳ್ಬಿಟ್ಟು. ಹಾಂ, ಹೇಳ್ಬಿಡ್ತೀನಿ.
ಏ ನೀನ್ ತೆಗಿಯಮ್ಮ.
ಊರ್ ಕಡೆ ಇದೆ ಕರೆಕ್ಟ್.
ಇದ್ರಲ್ಲಿ ಹಾಕ್ಬಿಡಿ ಫಸ್ಟ್.
ಫಸ್ಟ್ ಬಟ್ಟೆ ಆಯ್ತು, ಸೀರೆ ಎಲ್ಲ ಅದು.
ಎಲ್ಲ ವಿಡಿಯೋ.
ಹೂವು ಇಟ್ಕೊಡಕ್ಕ.
ನೀವು ಎದ್ದೇಳತ್ತೆ ಮುಗ್ದೋಗುತ್ತೆ, ಎದ್ದೇಳಿ ಬೇಗ.
ಏನ್ ಮಾಡ್ತೀರಮ್ಮ? ನಗಿ ನಗಿ ನಗೀರಿ. ಹಾಕ್ಬಿಡಪ್ಪ, ಹಾಕ್ಬಿಡು, ಪೂರ್ತಿ ಹಾಕ್ಬಿಡು.
ಅದು ಬ್ರೂಸ್ಲಿ ಬ್ರೂಸ್ಲಿ ಅದು.
ಮೂರು ಸಾರಿ ತಿರ್ಗಾ ಹಾಕು.
ಯಾ.
ಇನ್ನೊಂದು ಸಾರಿ ಹಾಕ್ಬಿಡು. ಹಾಂ, ಇನ್ನೂ ಮೂರು ಸಾರಿ. ಇವಾಗ ಅಕ್ಕಿ ಎತ್ಕೊಂಡು ನಾನು ಮಾಡಿದ್ದೀನಿ.
ನೀವು ಫಸ್ಟ್ ಕೈ ಊರಿ ಕಾಲೂರಿ ಮ್ಯಾಕೆ ಎದ್ದೇಳತ್ಗೆ,
ಫಸ್ಟ್ ಹುಡುಗರು ಮಾಡ್ಬೇಕು, ಆಮೇಲೆ ಹುಡುಗಿ ಮಾಡ್ಬೇಕು.
ಅದಕ್ಕೆ ನಗು ಬಂದಿದ್ದು.
ನಾನು ಫಸ್ಟ್ ಧನಶೇಖರ್ ಮಾಡ್ತೀನಿ.
ಅಯ್ಯೋ, ನೀವು ಹಂಗೆ ಅಂದ್ಕೊಂಡ್ರಾ? ನಾನು ಹಂಗೆ ಹೇಳಲಿಲ್ಲ. ಫಸ್ಟ್ ಕೈ ಊರಿ, ಕಾಲು ಊರಿ, ಮಂಡಿ ಊರಿ.
ಏಮ್ಮ ನಂದು?
ನಿನಗೆ ಎದ್ದೇಳಕ್ಕಾಗುತ್ತಾ ಬೇಗ?
ಏನಪ್ಪ?
அப்படி சொல்ற?
ಹೌದಾ? ಬನ್ರಿ ನೀವೇ.
ಅಲ್ಲ, ನಿಮ್ಗೇನು ಕಾಲು ನೋವು ಕೈ ನೋವು ಇಲ್ವ?
ಮೂರು ಜನ ಆಯ್ತಲ್ಲ.
ಇಲ್ಲ.
ಕೈ ನೋವು ಕಾಲು ನೋವು ಏನಾರು ಐತಾ ಅಂತ ಕಾವೇರಕ್ಕಂತಾರ.
ಇದೇ ಏನಿಲ್ಲ.
ಹೇಳ್ಬಾರ್ದು ಹಂಗೆಲ್ಲ.
ಎಲ್ಲಿ ರಾಣಿ?
ಇನ್ನು ವರ್ಷ ಚಾಮುಂಡೇಶ್ವರಿ ಹಬ್ಬದಷ್ಟೊತ್ತಿಗೆ ಎರಡು ಪಾಪುಗಳು ಬಂದ್ಬಿಡ್ಲಿ.
ಹ್ಞೂ ಹ್ಞೂ ಎರಡನ್ನ ತಂದಿಲ್ ಬಿಡೋದು.
ಹಾ, ಇಲ್ಲಿ ನಾವು ನೋಡ್ಕೊತೀವಿ, ಇವ್ರು ಹೋಗೆಲ್ಲ ನೋಡ್ಕೊಂಡು ಬರ್ಲಿ.
ಎರಡನ್ನ ತಂದಿಲ್ ಬಿಟ್ಟು ಅವರಿಬ್ರು ಕೆಲ್ಸಕ್ಕೆ ಹೋಗ್ಬಿಡ್ಲಿ.
ಕೆಲ್ಸಕ್ಕಲ್ಲ, ನಾನು ಹೇಳ್ತಾ ಇರೋದು ಚಾಮುಂಡೇಶ್ವರಿ ಹಬ್ಬಕ್ಕೆ.
ಅದೇ ಹೇಳಿದ್ದು.
ಹಾ, ಕೆಲಸ ಎಲ್ಲಿ ಬಂತು? ಕೆಲಸ ಅವ್ರ ಮನೆಗೆ ಹೋದ್ಮೇಲೆ. ನಿಧಾನಕ್ಕೆ ಹಂಗಿಲ್ಲ ಸೀರೆ.
ನೋಡು ರಾಣಿ, ಅಲ್ಲೋಡು, ಮಿಸ್ ಆಗ್ದಿರ ಫೋಟೋ ತೆಗಿತಾ ಇರೋದು ನಿಮ್ಮ ಯಜಮಾನ್ರದ್ದು
அப்படி உள்ள வச்சிரு காயத்ரி.
ಅದು ಫುಲ್ಲು ಟಾರ್ಗೆಟ್ ಇಲ್ಲ.
ಹುಡುಗಿ. ಅಮ್ಮಂದು ಮಿಸ್ಸೇ ಆಯ್ತಲ್ಲ ಕಣ್ಣು.
ಗುಂಡಿಗೆ
குண்டு மட்டிಗೆ மட்டிಗೆ பண்ண பாக்குறேன்.
ನಾನು ಏನಾದ್ರೂ ಮಿನಿಸ್ಟರ್ ಗುಂಡ ಮೇಲೆ.
ಅದೇ ಮಾಮೂಲು ಸ್ಟೈಲು.
ಎಲ್ಲರಿಗೂ ಮನ್ಸಲ್ಲಿ ಹೇಳಿದ್ದೀನಿ, ಇವರು ಸ್ಪೆಷಲ್ ಆಗಿ ಹೇಳ್ತಾ ಇದ್ದೀನಿ.
ಸ್ಪೆಷಲ್ ಜೋಡಿ ಅಂತ ಅಲ್ಲಿಗೆ.
ಹ್ಮ್.
ರಾಣಿ ಅಕ್ಕರ್ ಸ್ಪೆಷಲ್ ಜೋಡಿ ಅಲ್ವಾ?
ಅವರು ಇನ್ನೂ ದೊಡ್ಡ ಸ್ಪೆಷಲ್.
ಅವರಿಬ್ರು ಮದ್ವೆ ಮಗು ಆಗೋರು ಇವಾಗ ಹೊಸ್ದಾಗಿ.
ರಾಜು ನಾಚ್ಕೋತಿದ್ರಲ್ಲ.
ನಾವಿಬ್ರು ಮದ್ವೆ ಮಾಡೋರು, ಮಕ್ಕಳಿಗೆ ಮದ್ವೆ ಮಾಡೋರು.
ಪಾಪ ಹೊಸ ಜೋಡಿಗೂ ಹೇಳಲಿಲ್ಲ ಸ್ಪೆಷಲ್ಲು ಅಂತ ಅಕ್ಕ. ಇದು ಭಾರಿ ಮೋಸ ಅಕ್ಕ.
ಅವ್ನು ನನ್ನ ಮಗನ್ಗೆ ಮನ್ಸಾರೆ ಆಶೀರ್ವಾದ ಮಾಡ್ದೆ ಸುಮ್ಮನೆ.
ಹೊಸ ಜೋಡಿಗೂ ಹೇಳಲಿಲ್ಲ.
ಇಬ್ಬರದು ಇಪ್ಪತ್ತೈದು ಇಪ್ಪತ್ತೈದು.
ಇಬ್ರದ್ದು ಇಪ್ಪತ್ತೈದಂತೆ.
ಅಮ್ಮನ್ ನೋಡಿದ? ನಿಮ್ಮ ಅಪ್ಪ ಅಮ್ಮನ ಮದ್ವೆ ನೋಡಿದ? ಅದಕ್ಕೆ ಇವಾಗ ನೋಡ್ಕೊ.
ನೋಡಿ, ಮಗಳು ದೊಡ್ಡವಳಾದ್ಮೇಲೆ ಮದುವೆ ಮಾಡ್ತಾವ್ರೆ.
ಯಾರು ಬಾ ಗಾಯತ್ರಿ ನೀನು
ನೋಡಿ ಅವ್ರ ಮಗಳನ್ನ.
ಬಾಮ್ಮ.
ಹಾಂ, ಎಲ್ಲ ಹೋಯ್ತು.
ಎಲ್ಲೋಯ್ತು?
ಬಾಳೆಹಣ್ಣು ತಿನ್ನೆ ಸಿಕ್ತು ಕೂಡ.
ಮದುವೆ ದೋಸ್ತರಲ್ಲಿ
ಬಿಡ್ತದೆ.
ಕೂತ್ಕೋ.
ಪಾಪ ನನ್ನ ಜೋಡಿ ಕೆಲ್ಸಕ್ಕೆ ಹೋಗಿತ್ತು. ನಿಮ್ ಜೋಡಿ ಕೆಲ್ಸಕ್ಕೆ ಹೋಗಿದ್ದೆ.
ಯಾಕೆ ಬಿಟ್ಟು ಬಂದೆ? ನಾನು ಅವತ್ತು ಹೇಳಿದ್ದೆ ತಾನೇ.
ಅಕ್ಕ ತಾರಕ್ಕ
ಕವರ.
రెండు పేరు కవర్ కుత్రక పావు.
ಇಟ್ಕೊ ನನಗೆ.
ಆ ಹುಡ್ಗಿರ್ಗೆ ಒಬ್ರು ಒಂದ್ಸರಿ ಕೊಟ್ಬಿಟ್ಟು ಬಳೆ ಹಾಕೊಳ್ಳಿ. ರೀನಾಗುನು.
ಯಾರ್ದು ಹೂವು ಬಿದ್ದೋಗೈತು?
ಇಲ್ಲ, ನಾನೇ ತೆಗ್ದೆ. ಹಳೆ ಇತ್ತಲ್ಲ ಅದು.
ಹಾಂ.
ಇದು ಅಕ್ಕ ಫೋನ್, నాది క్లారిటీ ఉండదు.
ಬಾ.
ಗಂಡು ಒಂಚೂರು.
ಗಾಯತ್ರಿ ಸುಖವಾಗಿ ಬಾಳಿ.
ಹೋಗಿ ಬೆಂಡೆತ್ಬಿಡು.
ಹಂಗೆ
ಹಾಂ, ಏನು ಮಾಡಿ?
ಮಾಡ್ಬಿಡು, ಫೋಟೋ ಪಕ್ಕದಲ್ಲಿ.
ಫೋಟೋ ಬೇಕಿರ್ಮ ಬಾರೆ. ರಿಯಲ್ ಆಗಿರ್ಬೇಕು ಹಂಗೆಲ್ಲ ಫೋಟೋ ಗಿಟಲ್ಲ.
ವಿಡಿಯೋ ಚಿಂಗ್.
ಏನ್ ಮಳೆನಾ?
ಆಂಟಿ ಈಗ ಏನು ಮಾತಾಡ್ತೀರಾ? ಸೈಲೆಂಟ್.
ಫಸ್ಟ್ ಅರ್ಶಿನ ಕುಂಕುಮ.
ಮಾಡ್ತಾಳೆ, ಕೆಲಸ ಮಾಡ್ತಾಳೆ.
எல்லாருக்கும் பண்ணீங்க, எங்க பெரியப்பாக்கு பண்ணீங்களாப்பா?
காவேரிக்கா, காவேரிக்கா, என்ன சொல்லிட்டு தெரியும்?
பண்ணிக்குட்டியா?
நான் எங்க பெரியப்பாவுக்கு பண்ணீங்களா? எங்க பெரிய எல்லாருக்கும் பண்ணீங்களே.
அவ்வளோதான். ಸಾಕು ಸಾಕು ಸಾಕು.
ಎರಡು ಮೂರು ಮೂರು.
ರಾಜು ಎಲ್ಲೋಗ್ಬಿಟ್ರು ನೋಡಿ, ಸ್ವಲ್ಪ ಏನು ವಿಚಾರಿಸ್ಕೊಳ್ಳಿ.
ಅಲ್ಲಿ.
అప్పుడు వీడియోలు పడిపోతాయి మాటలన్నీ. వీడియో తీసేటప్పుడు మాట్లాడకూడదు.
డిస్టర్బ్ అవుతుందా?
ಡಿಸ್ಟರ್ಬ್ ಆಯ್ತದೆ.
ಇವಾಗ ಆರಾಮಾಗಿ ಇಬ್ರು ಕುತ್ಕೊಂಡು ಮಾತಾಡಿ, ಆಯ್ತಾ? ಊಟ ಹ್ಞೂ.
ಸ್ಕೂಲ್ ಅದು ಅದ್ಮೇಲೆ ಕೈ வச்சு ஏந்திரு மேலே.
ಇಲ್ಲಿ ಇವ್ರು ಎದ್ದಾಳ್ತಾರೆ, ಎದ್ದಾಳ್ತೀರಾ?
எனக்கு ரெண்டாயிரம் வை.
ಮಗ ನೋಡ್ತಾನೆ, ಸೊಸೆನೂ ನೋಡ್ತಾರೆ, ನಮ್ಮ ಅತ್ತೆ ಮಾವನ್ ಮಾಡ್ತಾರೆ.
ನಮ್ಮ ಹತ್ರನೇ ಕಿತ್ಕೊಂತಿದ್ದೆ.
ಸಾವಿರ ರೂಪಾಯಿ ಕೊಡ್ಬೇಕಂತ ಇಲ್ಲಿ ಸಾವಿರ ರೂಪಾಯಿ ಅಂತ.
ಫೋನ್ ಪೇ ಮಾಡು, ಕಳಿಸ್ತೀನಿ.
ಕಳ್ಳುಗುಡದ ಹುಡುಗ, ಕಳ್ಳುಗುಡದ.
உனக்கு அனுஷாகும்.
நான்
போ, வெறும் வளையல் மட்டும்தான் ரெண்டு பேருக்கும்.
ನೀನು ಎದ್ದೇಳೋಕ್ ಮುಂಚೆ ಕಾಸು ಕೊಟ್ಬಿಟ್ಟು ಎದ್ದೇಳು.
ನಾನ್ ಕಾಸು ಕೊಡ್ತೀನಿ.
ಇಷ್ಟೊತ್ತು ಕುತ್ಕೊಂಡಿಲ್ವಾ?
கேளுங்க கேளுங்க.
ನೀ ಹೆಂಗೆ ಸಪೋರ್ಟ್?
ಅವ್ರ ಎದ್ದೊಳಕಿನ್.
ಡ್ರಾಮಾ.
இந்தாண்ட வந்துட்டாங்க அவங்க ரெண்டு பேரும். அந்தாண்ட போய் உக்காருங்கண்ணா.
ಹಿಂಗ್ ಬಕ್ಕೊಂಡು ನನ್ ಕೈಲಿ ಕೊಡಕ್ಕಾಗಲ್ಲ. ಆಗಲ್ಲ, ಸುಮ್ಮನೆ ಕುತ್ಕೊಂಡು.
கால் தொட்டு கும்பிடுமா ரெண்டு பேரும்.
ಆಮೇಲೆ ಆಯ್ತು. ಮದ್ದು ಬಾ, ಬಾ, ಬಾ.
ಬೆಳಗ್ಗಿಂದ ಅಲ್ಲಿ ಅಷ್ಟು.
ಕ್ಲಿಪ್ ಹಾಕ ಬಂದವರಲ್ಲಮ್ಮ.
ಸಾಕಾಯ್ತು, ಬಗ್ಗಕ್ಕಾಯ್ತಾ ಇಲ್ಲ ಈಗ, ಬಗ್ಗಿ ಮುಡ್ಸಕ್ಕಾಯ್ತಲ್ಲ ನಿಮ್ಮ ಅತ್ತೆಗೆ.
ಪಾಪ ಹಂಗ ಅಷ್ಟರ ಮಾಡ್ತಾವಳಲ್ಲ ಅದು. ಪಾಪ ಹುಷಾರು, ಜಾಸ್ತಿ ಹುಷಾರಿರ್ಲಿಲ್ಲ.
ಅಮ್ಮ ಹೇಮ.
ಯೂನಿಫಾರ್ಮ್. ಆಯ್ತು.
ಎಲ್ಲಾದ್ರೂ ಹೋಗ್ಬಿಟ್ಟು ಬರ್ಲಿ, ಬಂದ ತಕ್ಷಣ.
ಬೆಳಗ್ಗೆನೆ ಹೇಳ್ಬಿಟ್ರು ನಮ್ಗೆ ಯಾರು ತೊಂದರೆ ಕೊಡಬಾರ್ದು ಅಂತ.
ಹಿಂಗೆ ಆರಾಮ.
ಇರಿ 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 ನಿಮಿಷ.
நெக்ஸ்ட் நீங்க தான். நீங்க போலீஸ் ஸ்டேஷன் ராணிமா, போலீஸ் ஸ்டேஷன்.
ಕಾವೇರಿಮ್ಮ.
தனியா விட்டு போறாங்க பையன்.
சரி, அண்ணா போனீங்க அவ்வளோ சீக்கிரம்.
இல்ல அவங்களுக்கு.
இரு, நான் காலைல ஊத்திட்டு வரேன்.
என்ன அப்படி கத்தின்னு?
ಏನ್ ಸಿಕ್ಕೈತಿ ಇವ್ರಿಗೆ? ಯಾಕೆ ನೋಡ್ತಿದ್ದೀರಾ ನೀವಿಬ್ರು? என்ன ஒரு சந்தோஷம் ரெண்டு பேருக்கும்.
For example, I show the demo.
ಏನು?
ಇಲ್ಲಿ ತಗೋತಾರೆ, ಇಲ್ಲಿ ಬನ್ನಿ.
சொல்ல இல்ல.
ಶಾಂತಿಗೂನು.
ಬಂದೆ ಬಂದೆ.
ಎಲ್ಲ ಕಡೆನೂ ಇದೇನೆ.
ಹ್ಮ್
ಕೆಲವು ಕೆಲವು ಕಡೆ ಹಿಂಗಂತಾರೆ.
ಡ್ರೆಸ್ ಚೇಂಜ್ చేసుకుంటాను.
ನಾವೆಲ್ಲ ಹಿಂಗೆ ಇಸ್ಕೊಳ್ಳೋದು ದೇವಸ್ಥಾನದಲ್ಲಿ.
ಇನ್ನೊಂದಿಬ್ರು ಮಾಡ್ಬಿಡ್ರಿ.
ಯಾಕೆ ಎಲ್ಲ ಸೈಲೆಂಟ್ ಆಗ್ಬಿಟ್ಟಿದ್ದೀರಾ?
ಬೇಜಾರಾದಾಗ
ಕೊಂಬು ಕೊಂಬು ಬರುತ್ತೆ. ನನಗೆ ಕೊಂಬು ಅಂದ್ರೆ ಚೆನ್ನಾಗಿರಲ್ಲ.
ಆಗಸ್ಟ್ ಫಿಫ್ಟೀನ್ತ್ ಅಲ್ಲ ಸವಿ? ಆಗಸ್ಟ್.
ಎಲ್ಲರೂ ಹೋಗಿ ಬಾಯ್ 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 ಎಲ್ಲರಿಗೂ ಬಾಯ್. ಅಕ್ಕ ಅಕ್ಕ ಬಾಯ್. ಕಾವೇರಕ್ಕ ಬಾಯ್, ಹೋಗಿ ಬರ್ತೀನಿ. ಎಲ್ಲರಿಗೂ ಬಾಯ್.
ಕುಡಿಯಕ್ಕೆ ನೀರು ಇಟ್ಕೊಂಡಿದ್ದೀರಾ? ಬಾಟ್ಲು.
ಬಾಯ್.
ತಿರುವಣ್ಣಾಮಲ ಬರ್ತಾ ಇದ್ದ, ಚಿತ್ತೂರು ಬರ್ತಾ ಇದ್ದ, ಗುಂಟೂರು, ಇನ್ನೊಂದು ಇನ್ನೊಂದು ಬ್ಯಾಂಗ್ಳೂರು, ಇಲ್ಲಿ ಕಾಕಿನಾಡು ಒಂದು ಬರ್ತಾ ಇದೆ.
ಬಾಯ್. ಹೋಗೋರ್ಗೆಲ್ಲ ಬಾಯ್ ಬಾಯ್.
ಇದು ಕಾಕಿನಾಡು, ಇಲ್ಲೊಂದು ಕಾಕಿನಾಡು.
ತಮಿಳ್ನಾಡಿಗೆ ಬಾಯ್.
తమిళనాడు కాదు, కాకినాడు.
ತಮಿಳ್ನಾಡು, ತಮಿಳ್ನಾಡಮ್ಮ ಬಾಯ್.
మీ ఊరు పేరు చెప్తే అంతే అంటా ఉండవు. బెంగళూరు బెంగళూరు ಬಂದು ಆಂಧ್ರ ಕರ್ನಾಟಕ ಎಲ್ಲ. ಅಲ್ಲಿ ಹೇಳು ಬಾಯ್ ಅಂತ.
ನೋಡ್ರಿ, ನಾಯಿನ ಅಳ್ತಾಯ್ತಂತೆ ಇಲ್ಲಿ. ಎಲ್ಲ ಖಾಲಿ ಖಾಲಿ ಐತೆ, ಎಲ್ಲ ಹೋಯ್ತವ್ರೆ ಅಂತ.
ಯಾರು ಕ್ರೈಯಿಂಗ್ ಬಾಯಿ? ಯಾಕಂತೆ? ನೀವು ಹೊಂಟ್ರಾ? ಬಾಯ್, ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ.
ಎಲ್ಲ ಸದ್ದಿಲ್ವಲ್ಲ ಅಂತಿದ್ದೆ, ಬೊಗಳ್ತದ ಆಗ್ಲೇ.
ಆಗೈತೆ ಅಲ್ಲಿ.
ಅಕ್ಕ ಬಾಯ್.
ಬಾಯ್ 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 ಬಾ.
ಬರ್ತೀರಾಗ ಎಲ್ಲಿ ಅಣ್ಣ?
ರೊಂಬ thanks.
ಎಲ್ಲಾರ್ಗು ಟಾಟಾ ಬಾಯ್.
ಎಲ್ಲರಿಗೂ ಟಾಟಾ ಟಾಟಾ. ಅಯ್ಯೋ.
ಹಬ್ಬ ಎಲ್ಲ ಮುಗಿಸ್ಕೊಂಡು ಇವಾಗ ಬೆಂಗಳೂರು ಕಡೆ ಹೊರಟಿದ್ದೀವಿ ನಾವು. ನೋಡಿ, ಸಾಯಂಕಾಲ ಆಗ್ತಿದೆ ಆಗಲೇ. Thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you, thank you friends.